ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ನೋಡಿ, ಜಗತ್ತಿನಲ್ಲಿ ಎಲ್ಲದಕ್ಕಿಂತ ವೇಗವಾಗಿರ್ತಕ್ಕಂಥದ್ದು ಏನು ಎಂಬುದಾಗಿ ಕೇಳಿದ್ರೆ ವಾಹನ, ಟ್ರೈನು, ಮತ್ತೊಂದು ಏರೋಪ್ಲೇನು ಏನಾರು ಹೇಳ್ಬೋದು. ಆದರೆ ಮನಸ್ಸಿದೆಯಲ್ಲ, ಅದರಷ್ಟು ವೇಗ ಯಾವುದೂ ಇಲ್ಲ. ಆ ಮನಸ್ಸಿನ ವೇಗ ಯಾವುದೇ ರೀತಿಯಾದಂಥ ವಿಷಯಗಳನ್ನು ಮಾಪನ ಕೂಡ ಮಾಡಲಿಕ್ಕಾಗಲ್ಲ, ಅಷ್ಟು ವೇಗವಾಗಿ ಮನಸ್ಸು ಓಡ್ತಾ ಇದೆ. ಅದರ ಜೊತೆಗೂ ನೋಡಿ, ಮನಸ್ಸು ಕೂಡ ಅಷ್ಟೇ ಚಂಚಲವಾಗಿರುತ್ತೆ. ಒಬ್ಬ ಮನುಷ್ಯನಿಗೆ ಒಂದು ಆಸೆ ಇರೋದ್ರ ಜೊತೆಗೆ ಮತ್ತೊಂದು ಆಸೆ, ಅದರ ಜೊತೆಗೆ ಇನ್ನೊಂದು, ಕಾಲಕ್ರಮೇಣದಲ್ಲಿ ಆಸೆಗಳು ಕೂಡ ಹೆಚ್ಚಾಗಿ ಅವನ ಅಕೌಂಟ್ನಲ್ಲಿ ಸೇರ್ಕೊಳ್ತಾ ಹೋಗ್ತವೆ ವಿನಃ ಆಸೆಗಳು ಎಂದಿಗೂ ಸಹ ಬತ್ತೋದಿಲ್ಲ, ಕಡಿಮೆ ಆಗೋದಿಲ್ಲ. ಇರಬೇಕು. ಅತಿ ಆಸೆ ಗತಿಗೇಡು ಎಂಬುದು ನಿಜವಾದಂಥ ಮಾತು. ಆದರೆ ಕೆಲವೊಮ್ಮೆ ಆಸೆನೇ ಇಲ್ಲದಿರ್ತಕ್ಕಂತಹ ಮನುಷ್ಯ ಬದುಕಿದ್ದು ಪ್ರಯೋಜನ ಇಲ್ಲ ಎಂಬುದಾಗಿ ಕೂಡ ಅರ್ಥೈಸ್ಕೊಳ್ಬೋದು. ಯಾಕಂದ್ರೆ ಏನಾರ ಮಾಡಬೇಕು, ತುಡಿತಾ ಇರಬೇಕು, ಮಿಡಿತಾ ಇರಬೇಕು, ಜೀವನದಲ್ಲಿ ಯಾವುದಾದ್ರೂ ಒಂದು ರೀತಿಯಾದಂಥ ಒಂದು ಅಪೇಕ್ಷೆಗಳಿರಬೇಕು ಮನುಷ್ಯನಿಗೆ. ಸಹಜವಾಗಿ ಮದುವೆ ಮಾಡ್ಕೊಳ್ಬೇಕೆಂಬತಕ್ಕಂಥ ಆಸೆ ಇರುತ್ತೆ ಮನುಷ್ಯನಿಗೆ, ಮದುವೆನಾದರೂ ಆಗ್ತಾನೆ. ಆ ಮದುವೆ ಜೊತೆಗೆ ಮತ್ತೊಂದು ಆಸೆ, ಮಕ್ಕಳು ಮಾಡ್ಕೋಬೇಕು, ಮನೆ ತಗೊಳ್ಬೇಕು, ಮತ್ತೊಂದು ಏನೋ ಆದರೂ ಒಂದು ಆಸ್ತಿ ಮಾಡಬೇಕು. ಹೀಗೆ ಯಾ ಒಬ್ಬ ಮನುಷ್ಯ ಒಂದು ಕೆಲಸ ಅಂತ ಇಟ್ಕೊಳ್ಳಿ, ಆ ಕೆಲಸ ಪಡಿಬೇಕು, ಆ ಕೆಲಸಕ್ಕೋಸ್ಕರ ಅವನು ವಿದ್ಯೆ, ಓದು, ಬರಹ, ಮತ್ತೊಂದು ಎಲ್ಲವನ್ನೂ ಕೂಡ ಅದರಲ್ಲಿ ಜೀವನವನ್ನು ವ್ಯವಸ್ಥಾನೆ. ಅವನಿಗೆ ಆಸೆನೇ ಇರಲ್ಲ, ನಿರ್ಲಿಪ್ತವಾಗಿರ್ತಾನೆ, ಯಾವುದೇ ರೀತಿಯಾದಂತಹ ಒಂದು ಬಯಕೆ ಇಲ್ಲ ಅಂದರೆ ಅವನು ಸಾಧು ಸನ್ಯಾಸಿ ಆಗಬೇಕಾಗುತ್ತೆ. ಆದರೂ ಕೂಡ ಎಲ್ಲರೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಜೀವನ ಅನ್ನೋದು ಹೀಗೆ ಅಲ್ಲ. ಸ್ವಲ್ಪನಾದರೂ ಅವನ ಮನಸ್ಸಿನಲ್ಲಿ ಏನೋ ಒಂದು ತುಡಿತ, ಅಪೇಕ್ಷೆ, ಆಸೆ ಅಂತಕ್ಕಂಥದ್ದು ಸೇರಿದ್ರೆ ಅವನೆಲ್ಲ ಇಲ್ಲಿದ್ದದ್ದು ಮತ್ತಷ್ಟು ಬೆಳವಣಿಗೆ ಹೋಗಿ ಯಾವುದೋ ಒಂದು ದಾರಿ ಆದರೂ ಸೇರ್ಕೋತಾನೆ. ಏನೂ ಇಲ್ಲ ಅಂದರೆ ಅಲ್ಲೇ ಇರ್ತಾನೆ, ಅಲ್ಲೇ ತಿಂತಾನೆ, ಸುಮ್ಮನೆ ಯಾವುದಕ್ಕೂ ಪ್ರಯೋಜನ ಇಲ್ದೇ ಓಡಾಡ್ತಾ ಇರ್ತಾನೆ. ಯಾಕಂದರೆ ಅವನಿಗೆ ಯಾವುದ್ರ ಮೇಲೂ ಅಷ್ಟು ವ್ಯಾಮೋಹನೂ ಇಲ್ಲ, ಆಸೆನೂ ಇಲ್ಲ, ದುಃಖನೂ ಇಲ್ಲ, ನಷ್ಟನೂ ಇಲ್ಲ, ಲಾಭನೂ ಇಲ್ಲ. ನಾನು ಆರಾಮಾಗಿದ್ದೀನಿ ಎಂಬತಕ್ಕಂಥ ಮನೋಭಾವನೆಯಲ್ಲಿ ಅವನಿರ್ತಾನೆ. ಆದರೆ ಅವನನ್ನು ಆಶ್ರಯಿಸಿದವರು, ಅವರ ಮನೆಯವರು, ಅವ್ರ ತಂದೆ ತಾಯಿಗಳು ಅಥವಾ ಅವರ ಒಂದು ಸಹಚರರು, ಇವನು ಹೀಗೆ ಎಂಬತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಅವನನ್ನು ಬೇರೆ ರೀತಿಯಲ್ಲಿ ನೋಡ್ಲಿಕ್ಕೆ ಶುರು ಮಾಡಿರ್ತಾರೆ. ಅವನನ್ನು ಬೇರೆ ರೀತಿಯಲ್ಲಿ ನೋಡ್ತಕ್ಕಂಥ ವ್ಯವಸ್ಥೆ ಅವ್ರ ತಂದೆ ತಾಯಿ ಮನುಷ್ಯರಿಗೆ ಏನು ಅವ್ರ ಹತ್ರದವ್ರಿಗೆ ಬಹಳ ಬೇಸರವನ್ನು ತರಿಸುತ್ತೆ. ಹಾಗಾಗಿ ಎಲ್ಲ ಒಂದು ಕಡೆ ಇರಬೇಕು ಮನುಷ್ಯನಿಗೆ, ಏನೋ ಒಂದು ಆಗ್ತೀನಿ ಅಂತಕ್ಕಂಥ ಆಸೆ, ಮನೋಭಾವನೆ, ಮನೋಕಾಮನೆ, ಇವೆಲ್ಲವೂ ಕೂಡ ಮನಸ್ಸಿನಲ್ಲಿ ಉದ್ಭವ ಆಗ್ತಕ್ಕಂಥದ್ದು. ಆದರೆ ಆಸೆ ಪಟ್ಟಿದ್ದೆಲ್ಲ ಈಡೇರ್ಬೇಕೆಂಬತಕ್ಕಂಥದ್ದು ಏನಿಲ್ಲ, ಇರಲಿ, ಸಹಜವಾಗಿ ಮನುಷ್ಯನಿಗೆ ಅದು ಇದ್ದಿದ್ದೇ. ಅದು ಕೆಲವೊಂದು ಮನುಷ್ಯನಿಗೆ ಹಠ ಇರುತ್ತೆ, ಅಲ್ಲಿ ಏನೋ ಒಂದು ರೀತಿಯಲ್ಲಿ ಭಾವನೆಗಳಿರುತ್ತೆ.
ಭಾವನಾತ್ಮಕ ವಿಚಾರದ ಪರಿಧಿಯಲ್ಲಿ ಆ ಒಂದು ವಸ್ತುಸ್ಥಿತಿನ ಅವನು ಕಾಣ್ತಾ ಇರ್ತಾನೆ. ಆ ಒಂದು ಆಸೆ, ಮಹದಾಸೆ ಈಡೇರಬೇಕಂತ ಎಂಬತಕ್ಕಂತಹ ಒಂದು ಮಹತ್ವಾಕಾಂಕ್ಷೆ ಅವನಲ್ಲಿ ಮೂಡಿರುತ್ತೆ. ಅದಕ್ಕೋಸ್ಕರ ಆತ ಪ್ರಯತ್ನಿಸ್ತಾ ಇರ್ತಾನೆ, ಶ್ರಮ ಪಡ್ತಾ ಇರ್ತಾನೆ, ಮುಂದಕ್ಕೆ ಹೋಗ್ತಾ ಇರ್ತಾನೆ. ಅದಕ್ಕೆ ಬೇಕಾದಂತಹ ಕಾರ್ಯಕಲಾಪಗಳನ್ನು ಮಾಡಿಕೊಂಡು, ಸವಲತ್ತು ಸೌಕರ್ಯಗಳನ್ನೆಲ್ಲ ಪಡ್ಕೊಂಡು, ಒಟ್ಟಾರೆಗೆ ಅವನು ಆಸೆ ಪಟ್ಟಿರ್ತಕ್ಕಂಥ ಆ ವಸ್ತುಸ್ಥಿತಿನ ಪಡಿಲಿಕ್ಕೆ ಅವನು ಮುಂದಕ್ಕೆ ಹೋಗ್ತಾ ಇರ್ತಾನೆ. ಇದು ಸಹಜವಾದಂಥದ್ದು ನಿಜ. ಮಲಗಿದಾಗ ಆಸೆ ಪಟ್ಕೊಂಡು ಕನಸು ಕಾಣ್ತಕ್ಕಂಥದ್ದು ಅದು ಬೇರೆ ವಿಷಯ. ಅದು ಯಾವತ್ತೂ ಕೂಡ ಅದು ನಿರಾಶೆಯೇ ಅಂತ ಹೇಳ್ಬೋದು. ಅಥವಾ ಸುಮ್ಮನೆ ಕೂತ್ಕೊಂಡು ನಾನು ಏನೋ ಆಗಬೇಕು, ಏನೋ ಮಾಡಬೇಕು, ಅದು ಪಡಿಬೇಕು, ಇದು ಪಡಿಬೇಕು ಎಂಬತಕ್ಕಂಥ ಭಾವನೆಯಲ್ಲಿ ಓಡಾಡ್ತಾನಲ್ಲ, ಅದು ಕೂಡ ಶುದ್ಧ ಸುಳ್ಳು. ಅದೇನೂ ಆಗೋದಿಲ್ಲ. ಆ ಆಸೆಗೆ ತಕ್ಕ ಹಾಗೆ ಶ್ರಮ ಪರಿಶ್ರಮವನ್ನು ಇಟ್ಕೊಂಡು ಮುಂದಕ್ಕೆ ಹೋಗ್ತಾನಲ್ಲ, ಆ ಒಂದು ಆಸೆ ಈಡೇರಬೇಕು, ಅದು ನಿಜವಾದ ಸ್ಥಿತಿ. ಆದರೆ ಏನಾಗುತ್ತೆ, ಅವನ ಒಂದು ಹಠ, ಪ್ರಯತ್ನ, ಸಾಧನೆ, ಗುಣಶೀಲತೆ, ಧರ್ಮಶೀಲತೆ, ವಸ್ತುಸ್ಥಿತಿಯ ಬಗ್ಗೆ ಇರತಕ್ಕಂಥ ಒಂದು ಜಟಿಲತೆ ಎಲ್ಲವನ್ನೂ ಕೂಡ ಇಟ್ಕೊಂಡು ಆತ ಮುಂದಕ್ಕೆ ಹೋದರೂ ಕೂಡ ಕೆಲವೊಮ್ಮೆ ಆತ ಆ ಒಂದು ನಿರಾಶೆಯನ್ನು ಪಡಿಬೋದಾಗಿದೆ. ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು, ಇಂದಲ್ಲ ನಾಳೆ ಸಿಗುವುದು ಫಲ ನೋಡು. ಎಷ್ಟಂತ ಮರಳಿ ಯತ್ನ ಮಾಡು? ಆ ಯತ್ನದಲ್ಲೇ ವಿಫಲವಾಗಿರ್ತಕ್ಕಂತಹ ಯತ್ನಗಳು ಕೂಡ ಬಹಳ ಇರುತ್ತೆ. ಕೆಲವೊಮ್ಮೆ ಅದೃಷ್ಟ, ಭಾಗ್ಯ ಕೂಡ ಇಲ್ಲಿ ಆಟ ಆಡೋದು ಜಾಸ್ತಿ. ಹೀಗೆ ಕೆಲವೊಂದು ಇಷ್ಟಪಟ್ಟಿದ್ದು ಕೋರಿಕೆ, ಆಸೆಗಳು ಈಡೇರದೆ ಮನಸ್ಸಿಗೆ ಹತಾಶರಾಗಿರ್ತಾರೆ. ಅಂದರೆ ಯಾವುದೋ ಒಂದು ಕೆಲಸ ಪಡಿಬೇಕು, ಯಾವುದೋ ಒಂದು ನೌಕರಿ ಪಡಿಬೇಕು, ಇಂಥದ್ದೇ ಇರಬೇಕು, ಅಥವಾ ಇಂತಹ ಒಂದು ಜೀವನವನ್ನು ಅನುಭವಿಸ್ಬೇಕು, ಯಾವುದೋ ಒಂದು ಸಣ್ಣ ಗಾಡಿನೋ ಕಾರು ಮತ್ತೊಂದು ತಗೊಳ್ಬೇಕು, ಒಂದು ಮನೆ ಕಟ್ಟಬೇಕು, ಅದು ಏನಾರ ಇರಲಿ ವಿಷಯ, ಅವನ ಒಂದು ಕೋರಿಕೆ, ಆಸೆ ಈಡೇರಬೇಕು. ಹಾಗಾಗಿ ಆ ಒಂದು ಪರಿಹಾರದ ಫಲದಾಯಕವಾಗಿ ಈ ಒಂದು ಪರಿಹಾರವನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನೋಡಿ, ಈ ಪರಿಹಾರ ತಂತ್ರದಲ್ಲಿ ತಾವು ತಪ್ಪದೆ ಈ ರೀತಿಯಾದಂಥ ಕಾರ್ಯಾಚರಣೆ ಮಾಡಿ ಖಂಡಿತವಾಗಿ ನಿಮ್ಮ ಆಸೆ ಈಡೇರುತ್ತೆ. ಏನು? ಅರಿಶಿಣದ ಕೊಂಬು ಸಾಮಾನ್ಯವಾಗಿ ಸಿಗ್ತಕ್ಕಂಥದ್ದು ಅರಿಶಿಣದ ಕೊಂಬು. ಗುರುವಾರ ದಿನ ಒಂದು ಅರಿಶಿಣದ ಕೊಂಬನ್ನು ತೆಗೆದುಕೊಂಡು ಬ್ರಾಹ್ಮಿ ಮುಹೂರ್ತದಲ್ಲಿ ಇದನ್ನು ನೀವು ಮೊದಲು ನಿಮ್ಮ ಎತ್ತರ ಎಷ್ಟಿದೆ ನೋಡ್ಕೊಳ್ಳಿ. ಆ ನಿಮ್ಮ ಎತ್ತರದಷ್ಟು ಒಂದು ಬಿಳಿ ದಾರವನ್ನು ತೆಗೆದುಕೊಂಡು ಅದನ್ನು ಮೂರು ಭಾಗ ಮಾಡಿ, ಏನೀಗ ಮಳ ಹಾಕ್ತೀವಲ್ಲ ಹೂವನ್ನ, ಆ ರೀತಿಯಲ್ಲಿ ಭಾಗ ಮಾಡಬೇಕು. ಕತ್ತರಿಯಿಂದ ಕಟ್ ಮಾಡೋದಲ್ಲ ಅಥವಾ ನೀವು ಕಿತ್ತೋದಲ್ಲ, ಅದನ್ನು ಮೂರು ಭಾಗ ಮಾಡಿ ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಅರಿಶಿಣದ ಕೊಂಬಿಗೆ ಸೇರಿಸಿ ಕಟ್ಟಿ, ತದನಂತರ ಯಾರಿಗೂ ಮಾತಾಡದೆ ಬಿಳಿ ಎಕ್ಕದ ಗಿಡದ ಹತ್ರ ಹೋಗಬೇಕು. ನೀವು ನಿಮ್ಮ ರಸ್ತೆಯಲ್ಲಿ ಯಾರು ಸಿಕ್ಕಿದ್ರೂ ಕೂಡ ಮಾತಾಡೋ ಹಾಗಿಲ್ಲ, ಯಾರ ಪ್ರಶ್ನೆಗೂ ಉತ್ತರ ಕೊಡಬಾರ್ದು. ಬಿಳಿ ಎಕ್ಕದ ಗಿಡದ ಹತ್ರ ಹೋಗಿ ಅದಕ್ಕೆ ಕಟ್ಟಿ ಅಲ್ಲಿ ನಿಂತು ಒಂದೈದು ನಿಮಿಷ ನಿಂತ್ಕೊಂಡು ನಿಮ್ಮ ಮನಸ್ಸಿನ ಕೋರಿಕೆಯನ್ನು ಆ ಒಂದು ಬಿಳಿ ಎಕ್ಕದ ಗಿಡದ ಮುಂದೆ ನಿಂತು ಧ್ಯಾನಿಸಿ ಪ್ರಾರ್ಥನೆಯನ್ನು ಇಡಿ. ಮತ್ತೆ ಯಾರಿಗೂ ಮಾತಾಡದೆ ಹಿಂದೆ ತಿರುಗಿ ಕೂಡ ನೋಡದೆ ತಾವು ನಿಮ್ಮ ಮನೆಯನ್ನು ಸೇರಿಕೊಳ್ಳಿ. ಬ್ರಾಹ್ಮಿ ಮುಹೂರ್ತ ಒಂದು ಮೂರುವರೆ ನಾಲ್ಕೂವರೆ ಈ ಒಳಭಾಗದಲ್ಲಿ ಮಾಡಬೇಕು. ಹೋಗುವಾಗ ಯಾರಿಗೂ ಕೂಡ ಮಾತಾಡಬಾರ್ದು, ಬರೋವಾಗಲೂ ಕೂಡ ಮಾತಾಡಬಾರ್ದು, ಬರೋವಾಗ ಹಿಂದೆ ತಿರುಗಿ ಕೂಡ ನೋಡಬಾರ್ದು. ಈ ಒಂದು ಮನಸ್ಸಿನ ಕೋರಿಕೆಯನ್ನು ಆ ಎಕ್ಕದ ಗಿಡದ ಮುಂದೆ ಅರಿಶಿನದ ಕೊಂಬು ಏನು ನಿಮ್ಮ ಎತ್ತರದಷ್ಟು ದಾರದಲ್ಲಿ ಕಟ್ಟಿರ್ತೀರಲ್ಲ, ಮೂರು ಭಾಗ ಮಾಡಿ ನೀವು ಕೇಳ್ಕೊಳ್ಳಿ. ಖಂಡಿತ ನಿಮ್ಮ ಒಂದು ಆ ಕೋರಿಕೆ ಏನಿದೆ, ಆ ಒಂದು ಸಮಯ ಹಾಗೆ ಆ ಒಂದು ಸ್ಥಿತಿಯಲ್ಲಿರ್ತಕ್ಕಂಥ ಧನಾತ್ಮಕ ಅಂಶ, ಅದು ವಾತಾವರಣ ಆಗಿರ್ಬೋದು, ಸೂಕ್ತ ಸಂವೇದನೆಯಿಂದ ಆಗಿರ್ಬೋದು, ಹಾಗೆ ಆ ಒಂದು ಸಂದರ್ಭದಲ್ಲಿರ್ತಕ್ಕಂಥ ಧನಾತ್ಮಕವಾದಂಥ ಶಕ್ತಿಗಳಿಂದ ಆಗಿರ್ಬೋದು, ಬೇಗನೆ ಈಡೇರುತ್ತೆ, ಅಸ್ತುವಾಗಿ ಶುಭದಾಯಕ ಫಲ ಕೊಡುತ್ತೆ. ಇದೊಂದು ನಂಬಿಕೆ ಅಥವಾ ವಾಡಿಕೆಯ ತಂತ್ರ. ಮಾಡಿ ನೋಡಿ, ಖಂಡಿತ ಶುಭ ಆಗುತ್ತೆ. ನಾನು ನಿಮ್ಮ Giridhar Bhat. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.